ಕಾತ್ಯಾಯನಾಯ ಧೀಮಹಿ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್.
ಓಂ ಧುಂ ದುರ್ಗಾಯ ನಮಃ. ಎಲ್ಲ ಒಟ್ಟಿಗೆ ಹೇಳಿ.
ಓಂ ಧೂಂ ದುರ್ಗಾಯ ನಮಃ.
ಕಣ್ ತೆರಿತೀವಿ, ಸಮಸ್ಥಿತಿ. ಕೈ ಕೆಳಗಿಳಿಸ್ತೀವಿ, ಸಮತಲ ಏಕಂ. ಕೈ ಚಾಚ್ಕೊಂಡು ಸುತ್ತ ಗೊತ್ತಾ ದ್ವೇ ಉಸಿರು ಬಿಡ್ತಾ ಪೂರ್ಣ ಪಾದವರು ಕೂತ್ಕೋತೀವಿ. ತ್ರೀಣಿ ಮಂಡಿಗಳ ಮುಂದೆ ಇಡ್ತೀವಿ ಭೂಮಿಗೆ ಮ್ಯಾಟ್ ಮೇಲೆ. ಚತ್ವಾರಿ ಹಿಂದೆ ಪಾದಗಳು ಚಾಚ್ಕೋತೀವಿ, ಹಿಂದೆ ಕೂಡಿಸಿ ಕೂತ್ಕೋತೀವಿ. ಪಂಚ ಪ್ರಕಾರ ಒಂದು ವಜ್ರಾಸನ ಇದು. ಹಸ್ತ ಮಂಡಿ ಮೇಲೆ ಬರ್ತವೆ, ಪೂರಕ ಮಾಡ್ಕೋತೀವಿ. ರೇಚಕ ಮಾಡ್ತಾ ಕೈ ಮುಂದಕ್ಕೆ ಚಾಚಿ ಅಧೋಮುಖ ವಜ್ರಾಸನ ಬರ್ತೀವಿ. ಷಡಂಗಾಸನ ಬರ್ತೀವಿ, ಷಡಂಗಾಸನ ಬರ್ತೀವಿ. ಹಸ್ತ ಹಿಂದೆ ತಿರ್ಸ್ಕೋತೀವಿ. ಹೀಗೆ ಹಸ್ತ ಮುಂದೆ ಹಸ್ತ ತಿರ್ಸ್ಕೊ, ಹಿಂದೆ ತಿರ್ಸ್ಕೊ, ತಿರ್ಸ್ಕೊಂಡ್ವಾ? ಈಗ ಸಿಂಹ ಗರ್ಜನೆ ನಾಭಿಯಿಂದ ಉಸಿರು ಚಾಚ್ಗೆ ಹಾಕ್ಬೇಕು. ಒಂದ್ಸಲ ನೋಡ್ಕೊಳ್ಳಿ ಹೆಂಗೆ ಮಾಡೋದಂತ ತೋರಿಸ್ತೀನಿ, ಆಮೇಲೆ ಮಾಡಿ. ಹಿಂಗೆ ಶಬ್ದ ಬರಬೇಕು, ಮಾಡಿ. ಹಸ್ತ ಮುಂದೆ ತಿರ್ಸ್ಕೋತೀವಿ. ಈಗ ಶ್ವಾನಾಸನಕ್ಕೆ ಬಲ ಮೊಣಕೈ ಮೇಲೆ ಕೂರ್ತೀವಿ, ಎಡಗೈ ನೇರ ಮಾಡಿ ಎಡಗಾಲ ಮೇಲೆ ಚಾಚ್ತೀವಿ. ಸಾಧ್ಯವಾದರೆ ಬಲ ಹಸ್ತದ ಮೇಲೆ ಬಲಭಾಗದ ಕೆನ್ನೆ ಕಿವಿ ಕೂರಿಸ್ತೀವಿ. ತೊಮ್ಮಡಿಗೆ ಬರಲಿ, ಋಷಿಯಿಂದ ಮೊಣಕಾಲು, ಭುಜಕ್ಕೆ ಗಲ್ಲ ಸ್ಪರ್ಶ ಮಾಡಿ ಪಾದ ಮಾಡ್ತಾ ಒಂದು ಉಸಿರಾಟ. ರೇಚಕ ಮಾಡ್ತಾ ಎಡಪಾದ ಎಡ ಕೂರ್ತೀವಿ ಭೂಮಿಗೆ. ಹಸ್ತ ಹತ್ರ ತಗೋತೀವಿ, ಬಲ ಬಾಲ್ನ ಬಲಗೂರಿ ಪೂರಕ ಮಾಡ್ತಾ ಮೇಲೆ ಹೇಳ್ತೀವಿ. ಮುಂದೆ ನೋಡ್ಕೋತಾ ಮಾಡಿ, ಯಾಕಂದ್ರೆ ಮೇಲೆ ನಿಂತ್ಕೋತೀವಿ. ಇದೇ ಮುಂದೆ ನಮಸ್ಕಾರ ಇಟ್ಕೋತೀವಿ. ಹಸ್ತಗಳು ನಿಧಾನವಾಗಿ ಎರಡು ಪಾದಗಳು ಬಲ ತಿರ್ಸ್ಕೋತೀವಿ. ಎರಡು ಪಾದಗಳು ಕತ್ತು ಮುಂದಿರುತ್ತೆ. ರೇಚಕ ಮಾಡ್ತಾ ಬಲ ಮಾಡಿ ತೊಂಬಡಿಗೆ ಮಾಡ್ತೀವಿ. ವೀರಭದ್ರಾಸನ ಸ್ಥಿತಿಯಲ್ಲಿ ಒಂದು ಉಸಿರಾಟ. ಪೂರಕ ಮಾಡ್ತಾ ಬಲ ಮಂಡಿ ನೇರ, ರೇಚಕ ಮಾಡ್ತಾ ಪಾದಗಳ ಮುಂದೆ, ಪೂರಕ ಮಾಡ್ತಾ ಎಡಗಡೆಗೆ ಎರಡು ಪಾದಗಳು, ರೇಚಕ ಮಾಡ್ತಾ ಬಲ ಮಂಡಿ ಮ್ಯಾಟ್ ಮೇಲೆ ಊರ್ತೀವಿ. ಬಲಗಾಲನ ಮ್ಯಾಟ್ ಹಿಂದೆ ಚಾಚ್ಕೋತೀವಿ ನೇರವಾಗಿ, ಎಡಗಾಲ ಮುಂದೆ ಚಾಚಿ ಹಾಗೆಯೇ ಕೂತ್ಕೋತೀವಿ. ಜಾನು ಶೀರ್ಷಾಸನಕ್ಕೆ ಕೂತ್ಕೊಂಡ್ವಾ? ಪೂರಕ ಮಾಡ್ತಾ ಕೈಗಳ ಮೇಲೆ ತಗೋತೀವಿ. ಎಡಗಡೆ ತಿರ್ಕೊಂಡು ರೇಚಕ ಮಾಡ್ತಾ ನಿಧಾನವಾಗಿ ಪಾದಗಳ ಹಿಂಡಿ ಹಿಡ್ಕೊಂಡು ಸಾಧ್ಯವಾದರೆ ಕೂರ್ಪುರ ಭಾಗವನ್ನು ಸ್ಪರ್ಶ ಮಾಡ್ತೀವಿ. ಎಡಗಾಲ ನೇರವಾಗಿರುತ್ತೆ. ರೇಚಕ ಮಾಡ್ತಾ ಮಂಡಿಗಣೆ ಸ್ಪರ್ಶ ಮಾಡಿ ದೇಹ ಸ್ಥಿರ ಹಗರ ಒಂದು ಉಸಿರಾಟ. ಪೂರಕ ಮಾಡ್ತಾ ದೇಹ ಮೇಲೆ ಮುಂದೆ ತಿರುಗಿ ರೇಚಕ ಮಾಡ್ತಾ ಕೈ ಕೆಳಗಿಳಿಸ್ತೀವಿ. ಹಸ್ತವನ್ನು ನೆಲ ಕೂತ್ಕೋತೀವಿ. ಮತ್ತೆ ವಜ್ರಾಸನ ಬರ್ತೀವಿ. ವಜ್ರಾಸನ ಬರ್ತೀವಿ. ಹಸ್ತ ಮಂಡಿ ಮೇಲೆ ಪೂರಕ ಮಾಡ್ಕೋತೀವಿ. ರೇಚಕ ಮಾಡ್ತಾ ಅಧೋಮುಖ ವಜ್ರಾಸನ ಸ್ಥಿತಿ.
ಷಡಂಗಾಸನ ಸ್ಥಿತಿ. ಸ್ವಲ್ಪ ಮಂಡಿ ಅಗಲ ಮಾಡ್ಕೋತೀವಿ. ಒಂದು ಮಾರ್ಜಾಲ ಶ್ವಾಸ. ಪೂರಕ ಮಾಡ್ತಕ್ಕಂಥ ಬೆನ್ನಹಳ್ಳ, ರೇಚಕ ಮಾಡ್ತಕ್ಕ ತೊಳಗೆ ಬೆನ್ನು ಗೂಲು, ಮತ್ತೆ ಪೂರಕ ಮಾಡ್ತಕ್ಕ ನೇರ. ರೇಚಕ ಮಾಡ್ತಾ ಎಡಮಣ ಕೈ ನೆಲಕ್ಕೆ ಕೂರಿ, ಪೂರಕ ಮಾಡ್ತಾ ಬಲಗಾಲ ಮೇಲ್ಚಾಚ ನೇರವಾಗಿ 90 ಡಿಗ್ರಿಗೆ, ಬಲಭುಜ ಗಲ್ಲ ಸ್ಪರ್ಶ, ಹರ್ಷಿಂದ ನೇರ, ತುದಿ ಪಾದ ನೋಡ್ತಾ ಒಂದು ಉಸಿರಾಟ. ರೇಚಕ ಮಾಡ್ತಾ ಬಲ ಪಾದ ಬಲಕ್ಕೆ ಇಳಿಸ್ತೀವಿ, ಹಸ್ತ ಹತ್ರ ಇಟ್ಕೋತೀವಿ, ಎಡಗಾಲು ಎಡಕ್ಕಿಡ್ತೀವಿ, ಪೂರಕ ಮಾಡ್ತಾ ಮೇಲೆ ಹೇಳ್ತೀವಿ. ಎರಡು ಪಾದ ಎಡಗಡೆ ತಿರ್ಸ್ಕೋತೀವಿ, ಎದೆ ಮುಂದೆ ನಮಸ್ಕಾರ ಇಟ್ಕೋತೀವಿ. ರೇಚಕ ಮಾಡ್ತಾ ಎಡಭಾಗಕ್ಕೆ ವೀರಭದ್ರಾಸನ. ಬೆನ್ನು ಬಗ್ಗದ್ ಬೇಡ, ನೇರವಾಗಿರುತ್ತೆ. ಕಾಲು ಮಾತ್ರ 90 ಡಿಗ್ರಿ ಮಡಿಸಿದ್ದು ಒಂದು ಉಸಿರಾಟ. ಪೂರಕ ಮಾಡ್ತಾ ಎಡಮಂಡಿ ನೇರ, ರೇಚಕ ಮಾಡ್ತಾ ಮುಂದೆ. ಪೂರಕ ಮಾಡ್ತಾ ಬಲಗಡೆಗೆ ಎರಡು ಪಾದಗಳು. ರೇಚಕ ಮಾಡ್ತಾ ಎಡಮಂಡಿ ನೆಲಕ್ಕೆ ಕೂರ್ತೀವಿ ಮ್ಯಾಟ್ ಮೇಲೆ. ಎಡಗಾಲು ಮ್ಯಾಟಿಂದ ಚಾಚ್ಕೋತೀವಿ, ಬಲಗಾಲು ಚಾಚ್ಕೋತೀವಿ, ಹಾಗೆ ರೇಚಕ ಮಾಡ್ತಾ ಕೂತ್ಕೋತೀವಿ. ಎರಡು ಕೈ ಪೂರಕ ಮಾಡ್ತಾ ಮೇಕ್ ತಗೋತೀವಿ ನಮಸ್ಕಾರಕ್ಕೆ. ಬಲಭಾಗ ತಿರ್ಕೋತೀವಿ, ರೇಚಕ ಮಾಡ್ತಾ ಹಿಂಡಿ ಭಾಗ ಇಟ್ಕೋತೀವಿ. ಪೂರ್ಣ ರೇಚಕ ಮಾಡ್ತಾ ಸಾಧ್ಯವಾದರೆ ಮೊಣಕೈ ನೆಲಕ್ಕೂರೋ ಪ್ರಯತ್ನ. ಕಾಲು ನೇರ ಮಾಡಿ ಮಂಡಿ ಗಣೆ ಸ್ಪರ್ಶ, ಒಂದು ಉಸಿರಾಟ ಸ್ಥಿತಿಲಿ. ಪೂರಕ ಮಾಡ್ತಾ ದೇಹ ಮೇಲೆ ಮುಂದೆ ತಿರುಗಿ ರೇಚಕ ಮಾಡ್ತಾ ಕೈ ಕೆಳಗೆ. ಬಲಪಾದ ಮೂಲಸ್ಥಾನ ಬರುತ್ತೆ. ಎರಡು ಪಾದ ಕೂಡಿಸ್ಕೋತೀವಿ. ಕೂಡಿಸ್ಕೊಂಡ್ವಾ ಹಿಂಡಿ ಮೂಲಸ್ಥಾನ ಸ್ಪರ್ಶ ಆಗತ್ತೆ. ಹಸ್ತಗಳಿಂದ ಪಾದ ಬಂಧಿಸ್ಕೋತೀವಿ. ಪೂರಕ ಮಾಡ್ತಾ ಸಂಪೂರ್ಣ ದೇಹ ಮೇಲೆ ಸೆಳಿತೀವಿ. ರೇಚಕ ಮಾಡ್ತಾ ನಿಧಾನ ಮುಂದಕ್ಕೆ ಬಾಗಿ ಕೂರ್ಪುರ ಭಾಗವನ್ನು ನೆಲಕ್ಕೆ ಸ್ಪರ್ಶ ಮಾಡ್ತೀವಿ, ಎರಡು ಕೂರ್ಪುರಗಳನ್ನು. ಸಾಧ್ಯವಾದರೆ ಪಾದಕ್ಕೆ ಎದೆ ಸ್ಪರ್ಶ ಮಾಡೋ ಪ್ರಯತ್ನ, ಭೂಮಿಗೆ ಹಣೆ ಸ್ಪರ್ಶ ಮಾಡೋ ಪ್ರಯತ್ನ. ಅಟ್ಲೀಸ್ಟು ಹೆಬ್ಬೆಟ್ಕನ್ನ ಸ್ಪರ್ಶ ಮಾಡ್ತೀವಿ ಹಣೆ ಭಾಗವನ್ನು. ದೇಹ ಸ್ಥಿರ ಹಗರವಾಗಲಿ ಒಂದು ಉಸಿರಾಟ. ಪೂರಕ ಮಾಡ್ತಾ ಬೆನ್ನೇರ, ರೇಚಕ ಮಾಡ್ತಾ ಕಾಲು ಕತ್ರಿ ಆಕಾರ. ಪೂರಕ ಮಾಡ್ತಾ ಮಂಡಿ ಮೇಲೆ ಬರ್ತೀವಿ, ಪಾದ ಅಗಲ ಮಾಡ್ಕೋತೀವಿ, ರೇಚಕ ಮಾಡ್ತಾ ಕೂತ್ಕೋತೀವಿ. ವೀರಾಸನ ಸ್ಥಿತಿಗೆ ಬರ್ತೀವಿ. ಬಂದ್ವಾ ಹಿಂಡಿ ಭಾಗ ಇಟ್ಕೋತೀವಿ, ಹಿಂಡಿ ಭಾಗ ಪೂರಕ ಮಾಡ್ಕೊಂಡು ರೇಚಕ ಮಾಡ್ತಾ ಹಿಂದಕ್ಕೆ ಮಲ್ಕೋತೀವಿ ಸುಪ್ತ ವೀರಾಸನಕ್ಕೆ. ಮಲ್ಕೊಂಡಾಗ ತೊಡೆಗಳ ಮಂಡಿಗಳ ಕೂಡಿಸ್ತೀವಿ, ನೆಲಕ್ಕೆ ಕೂತಿರ್ತೀವಿ. ಕೈಲಿ ಚಾಚಿ ನಮಸ್ಕಾರ ಸ್ಥಿತಿಗೆ ಮಧ್ಯ ಬೈ ನೆಲಕ್ಕೆ ಕೂಡಿಸ್ತೀವಿ. ದೇಹ ಸ್ಥಿರ ಹಗರವಾಗಿಟ್ಟ ಒಂದು ಉಸಿರಾಟ ಇಲ್ಲಿ. ರೇಚಕ ಮಾಡ್ತಾ ಹಿಂಡಿ ಇಟ್ಕೋತೀವಿ, ಪೂರಕ ಮಾಡ್ತಾ ಮೇಲೆ ಹೇಳ್ತೀವಿ. ಹಾಗೆ ರೇಚಕ ಮಾಡ್ತಾ ಮಂಡಿ ಅಗಲ ಮಾಡ್ಕೋತೀವಿ ಮುಂದೆಗಡೆ. ಪೂರಕ ಮಾಡಿ ಹಿಂಡಿ ಇಟ್ಕೋತೀವಿ, ದೇಹ ಮೇಲೆ ಸೆಳಿತೀವಿ. ರೇಚಕ ಮಾಡ್ತಾ ಭೂಮಿಗೆ ಅಧೋಮುಖ ಮಂಡೂಕಾಸನ. ಎದೆ ಭಾಗ, ನಮ್ಮ ಹಣೆಯ ಭಾಗ, ಗಲ್ಲ ಭಾಗ ಸ್ಪರ್ಶ ಭೂಮಿಗೆ. ದೇಹ ಸ್ಥಿರ ಹಗರವಾಗಲೂ ಒಂದು ಉಸಿರಾಟ. ಪೂರಕ ಮಾಡ್ತಾ ಮೇಲೆ ಹೇಳ್ತೀವಿ, ರೇಚಕ ಮಾಡ್ತಾ ಮಂಡಿಗಳನ್ನ ಕೂಡಿಸ್ಕೊತೀವಿ. ಇದೇ ನಮಸ್ಕಾರ ಇಟ್ಕೋತೀವಿ. ಫಲಶ್ರುತಿ ಮಂತ್ರವನ್ನು ಪಠಿಸೋಣ.
ಆದ್ಯಂತರಹಿತೆ ದೇವಿ
ಆದ್ಯಂತರಹಿತ ದೇವಿ
ಆದಿಶಕ್ತಿ ಮಹೇಶ್ವರಿ
ಆದಿಶಕ್ತಿ ಮಹೇಶ್ವರಿ
ಯೋಗಜ್ಞ ಯೋಗ ಸಂಭೂತೆ
ಯೋಗಜ್ಞ ಯೋಗ ಸಂಭೂತೆ
ದುರ್ಗಾ ಲಕ್ಷ್ಮಿ ನಮೋಸ್ತುತೆ.
ದುರ್ಗಾ ಲಕ್ಷ್ಮೀ ನಮೋಸ್ತುತೆ.
ಅಕ್ಕಂದ್ರೆ ಅಧೋಮುಖ ಪ್ರಾಣಾಯಾಮ, ಅಣ್ಣನ ದೀರ್ಘಣ್ಣ ಪ್ರಾಣಾಯಾಮ. ಪೂರ್ತಿ ಮನೆಗೆ ಅಣ್ಣಂದ್ರು ಕೈ ಮುಂದೆ ಚಾಚಿ ಹಣೆಯ ಭಾಗನೆಲ್ಲ ಸ್ಪರ್ಶ. ಶಕ್ತಿ ದೇವತೆಗೆ ಭಕ್ತಿಪೂರ್ವಕ ನಮನ ಸಮರ್ಪಣೆ. ಹಸ್ತ ಎದೆ ಹತ್ರ ಅಣ್ಣಂದ್ರು, ಭುಜಂಗಾಸನ ಅಣ್ಣಂದ್ರು, ಅಧೋಮುಖ ವಜ್ರಾಸನ ಅಣ್ಣಂದ್ರು, ಎಲ್ಲ ಒಟ್ಟಿಗೆ ವಜ್ರಾಸನ ಬರ್ತೀವಿ. ಹರಿ ಓಂ.
ಹರಿ ಓಂ.